ಇನ್ನೊಂದು ಹೆಸರನ್ನು ನೆನಪಿಸ್ಕೊಳ್ಳೋದು ವಿರಾಟ. ವಿರಾಟನ ಬಗ್ಗೆ ಅವನಿಗೊಂದು ದುಃಖ ಇತ್ತು, ನಮ್ಮ ಪಾಲಿಗೆ ಬರಲಿಲ್ಲ ಅಂತ. ಅಕಸ್ಮಾತ್ ಈ ಯುದ್ಧ ನಡೆಯುವುದಕ್ಕಿಂತ ಒಂದು ಒಂದು ತಿಂಗಳು ಎರಡು ತಿಂಗಳ ಹಿಂದೆ ನಮಗೆ ವಿರಾಟ ಕೈ ತಪ್ಪಿದ. ಯಾಕೆಂದರೆ ಕೀಚಕ ಖಂಡಿತ ಏನಿದ್ರೂ ಕೂಡ ಪಾಂಡವರ ಪಕ್ಷ ವಹಿಸ್ತಾ ಇರಲಿಲ್ಲ. ಈ ಕೀಚಕನನ್ನ ಭೀಮಸೇನ ಕೊಂದು ಅಲ್ಲಿ ವಿರಾಟನ ಮಗಳಾದ ಉತ್ತರೆಯನ್ನ ತನ್ನ ಮಗನಿಗೆ ತಂದುಕೊಂಡು, ಅಭಿಮನ್ಯುವಿಗೆ ತಂದುಕೊಂಡು ಎಲ್ಲ ಆ ಇಡೀ ಸೈನ್ಯವನ್ನು ತನ್ನ ಕಡೆಗೆ ವಶ ಮಾಡಿಕೊಂಡ. ಅಂದರೆ ವಿರಾಟ ನಾವಂದುಕೊಳ್ಳುವ ಹಾಗೆ ಒಬ್ಬ ವಯಸ್ಸಾದ ಮುದಿಯ ಅಂತನ್ನುವ ರೀತಿಯ ವರ್ಣನೆಗಳು ಕಂಡರೂ ಕೂಡ ಅತ್ಯಂತ ಬಲಶಾಲಿಯಾದ, ಎಲ್ಲದಕ್ಕಿಂತ ಹೆಚ್ಚು ಅನುಭವಸ್ಥ. ಅವನು ಯುದ್ಧ ಮಾಡದೆ ಕೇವಲ ಶಿಬಿರದಲ್ಲಿ ಕೂತುಕೊಂಡು ಹೀಗೆ ಮಾಡಿದರೆ ಆಯಿತು ಅಂತ ಹೇಳಿದ್ರೇ ಎಷ್ಟೋ ಯುವಕರಿಗೆ ಸ್ಫೂರ್ತಿ ತರುವಂತಹ ವ್ಯಕ್ತಿತ್ವ ಉಳ್ಳವ. ಅಂಥವನು ನಮ್ಮ ಕೈಗೆ ಮಿಸ್ಸಾದ. ಕೀಚಕನನ್ನು ಕೊಂದದ್ದೇ ನಮಗೊಂದು ದೊಡ್ಡ ಮುಳುವಾಯಿತು. ಕೀಚಕನೂ ನಮ್ಮ ಪಾಲಿಗೆ ಸಿಕ್ತಿದ್ದ.